ಸರ್ಕಾರಿ ನೌಕರರ ಸಂಘ ಫಾರ್ಟಿ ಪರ್ಸೆಂಟ್ ಫಿಟ್ಮೆಂಟ್ ಕೊಡಬೇಕು ಅಂತ ಕೇಳಿತ್ತು. ಅದನ್ನು ಟ್ವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟಷ್ಟು ಕೊಡಬೇಕು ಅಂತ ಸರ್ಕಾರಕ್ಕೆ ಶಿಫಾರಸು ಮಾಡಿತ್ತು ವೇತನ ಆಯೋಗ. ಆ ಟ್ವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟಲ್ಲಿ ಈಗ ಆಲ್ರೆಡಿ ಸೆವೆಂಟೀನ್ ಪರ್ಸೆಂಟ್ ಪೇ ಆಗಿದೆ. ಇನ್ನು ರಿಮೈನಿಂಗ್ ಟೆನ್ ಪಾಯಿಂಟ್ ಫೈವ್ ಪರ್ಸೆಂಟಷ್ಟು ಕೊಡಬೇಕು ಅಂತ ಹೇಳಿ ಆಯೋಗದ ವರದಿಯಲ್ಲಿ ಉಲ್ಲೇಖ ಆಗಿತ್ತು. ಬಟ್ ಈಗ ಆ ಟ್ವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟಷ್ಟಿರೋ ಫಿಟ್ಮೆಂಟನ್ನು ತರ್ಟಿ ಪರ್ಸೆಂಟ್ಗೆ ರೈಸ್ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ನೌಕರರ ಸಂಘದ ಕಡೆಯಿಂದ ಪತ್ರ ರವಾನೆ ಆಗಿದೆ. ಸೊ ಆ ಪತ್ರದಲ್ಲಿ twenty seven point five percent ಬದಲು ಮಿನಿಮಮ್ ತರ್ಟಿ ಪರ್ಸೆಂಟ್ ಫಿಟ್ಮೆಂಟನ್ನು ಕೊಡಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೆ. ಇದಕ್ಕೂ ಮುಂಚೆ ಏಳನೇ ವೇತನ ಆಯೋಗದ ಶಿಫಾರಸುಗಳ ಜಾರಿ ಸಂಬಂಧ ಸಿ ಎಂ ಸೂಚನೆಯಂತೆ ನೀತಿ ಸಂಹಿತೆ ಮುಗಿಯುತ್ತಿದ್ದಂತೆ ಏಯ್ಟ್ ಪರ್ಸೆಂಟ್ ಕೊಡಬೇಕು ಅನ್ನೋ ಒಂದು ವರದಿಯಾಗಿತ್ತು. ಸೊ ಸೆವೆಂತ್ ಪೇ ಕಮಿಷನ್ ರಿಪೋರ್ಟಲ್ಲಿರೋ ಪ್ರಕಾರ ಟ್ವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ಗೆ ರೈಸ್ ಮಾಡುತ್ತೋ, ಸೆವೆಂಟೀನ್ ಪರ್ಸೆಂಟ್ ಆಲ್ರೆಡಿ ಕೊಟ್ಟಿದೆ, ಇನ್ನು ರಿಮೈನಿಂಗ್ ಟೆನ್ ಪಾಯಿಂಟ್ ಫೈವ್ ಪರ್ಸೆಂಟಷ್ಟು ಕೊಡುತ್ತೋ ಅಥವಾ ತರ್ಟಿ ಪರ್ಸೆಂಟ್ಗೆ ರೈಸ್ ಮಾಡುತ್ತೋ, ಅಂದರೆ ತರ್ಟೀನ್ ಪಾಯಿಂಟ್ ಫೈವ್ ಪರ್ಸೆಂಟಷ್ಟು ಇನ್ಕ್ರೀಸ್ ಮಾಡುತ್ತೋ, ಅದರ್ವೈಸ್ ಟ್ವೆಂಟಿ ಫೈವ್ ಪರ್ಸೆಂಟ್ಗೆ ಫಿಟ್ಮೆಂಟ್ ಕೊಡುತ್ತೋ, ಅಂದರೆ ಏಯ್ಟ್ ಪರ್ಸೆಂಟ್ ಮಾತ್ರ ಇನ್ಕ್ರೀಸ್ ಮಾಡುತ್ತೋ ಕಾದು ನೋಡಬೇಕು. ಇದೆಲ್ಲ ಅನುಷ್ಠಾನ ಆಗಬೇಕು ಅಂದರೆ ನೀತಿ ಸಂಹಿತೆ ಮುಗಿಬೇಕು. ಈ ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೆ ಸರ್ಕಾರಿ ನೌಕರರಿಗೆ ಸರ್ಕಾರ ಟ್ವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟಷ್ಟು ಫಿಟ್ಮೆಂಟ್ ಕೊಡುತ್ತಾ, ತರ್ಟಿ ಪರ್ಸೆಂಟ್ಗೆ ಫಿಟ್ಮೆಂಟ್ ಕೊಡುತ್ತಾ ಅಥವಾ ಟ್ವೆಂಟಿ ಫೈವ್ ಪರ್ಸೆಂಟಷ್ಟು ಫಿಟ್ಮೆಂಟ್ ಕೊಡುತ್ತಾ ಕಾದು ನೋಡಬೇಕು.